ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಸಾಕ್ಷಾತ್ ಮುಖ್ಯ ಪ್ರಾಣದೇವರು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ರಾಯರ ಮೂರ್ತಿಗೆ, ವಿಜೇಂದ್ರ ತೀರ್ಥರ ಮೂರ್ತಿಗೆ, ಜಯತೀರ್ಥರ ಮೂರ್ತಿಗೆ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರಾಭಿಮಾನಿ ದೇವತೆ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳಿಗೆ ಬಹಳ ವಿಶೇಷ ಅಂತೆ. ಏನು ಹಸು ಹಸು ಕಂಡ್ರೆ ಬಹಳ ಪ್ರೀತಿ ಅವರಿಗೆ. ಯಾಕೆ ಪ್ರೀತಿ ಅಂತ ಹೇಳಿದ್ರೆ, ಗೋ ಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಗೋ ಅಂದ್ರೆ ಹಸು. ಬ್ರಾಹ್ಮಣರಿಗೆ ದೇವರ ಪೂಜೆಯನ್ನ ಮಾಡಿಕೊಂಡು ಬಂದಾಗ ಆ ಪೂಜೆಯಲ್ಲಿ ವಿಶೇಷವಾಗಿ ಗೋ ಆ ಪೂಜೆಯನ್ನು ಮಾಡಿದಾಗ ಬ್ರಾಹ್ಮಣರು ಅವರು ಸಾಲಿಗ್ರಾಮ, ಸುದರ್ಶನ, ಚಕ್ರಾಂಕಿತಗಳನ್ನ ಪೂಜೆಯನ್ನ ಮಾಡಿ ಮುಂದೆ ಬಂದಾಗ ಅವರಲ್ಲಿ ಭಗವಂತ ವಿಶೇಷವಾಗಿರ್ತಾನಂತೆ. ಅದಕ್ಕೋಸ್ಕರವಾಗಿ ಗೋ ಬ್ರಾಹ್ಮಣ ಗಿತಾಯ, ಗೋನಲ್ಲಿ ಹೇಗೆ ಮುಕೋಟಿ ದೇವತೆಗಳಿರುತ್ತೋ ಅದೇ ರೀತಿಯಾಗಿ ಬ್ರಾಹ್ಮಣರು ಇರ್ತಾರೆ ಅಂತೇಳಿ ವಿಶೇಷವಾಗಿರ್ತಕ್ಕಂಥದ್ದು. ಗೋ ಬ್ರಾಹ್ಮಣ ಗಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳು ವಿಶೇಷ ಅಂತೆ. ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ವೀಣಾವಾದಕರು. ಅವರು ವೀಣೆಯಲ್ಲಿ ಬಹಳ ವಿಶೇಷವಾಗಿ ಪಾಣಿಗತ ಹೊಂದಿದ್ದ ಅಂತವರು, ಭಾವ ವಿಶೇಷ. ಯಾಕೆಂದ್ರೆ 64 ವಿದ್ಯೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥವ್ರು. ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ಕೊಂಡ್ರೆ ನಮ್ಗೆ ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹೇಗೆ ಕಷ್ಟಗಳ ಪರಿಹಾರ ಆಗುತ್ತೆ, ಯಾವ ರೀತಿಯಲ್ಲಿ ರಾಯರು ಅನುಗ್ರಹ ಮಾಡ್ತಾರೆ, ಜೀವನದಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನಿರುತ್ತೆ ಅಂತೇಳಿ ಆ ರಾಯರೇ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಹೇಗೆ ಮಾಡಿದ್ರು ಆ ವೀಣಾವಾದನಗಳಲ್ಲಿ ಪಣಿಯವರು ವಿಶೇಷವಾಗಿರ್ತಕ್ಕಂಥವ್ರು. ಕ್ಷೇತ್ರದಲ್ಲಿ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಉಡುಪಿಗೆ ಹೋದ್ರು ಒಂದ್ ದಿವಸ. ಆ ಉಡುಪಿಗೆ ಹೋದಾಗ ಆ ಉಡುಪಿಯಲ್ಲಿ ಕೃಷ್ಣನಿಗೆ ಪೂಜೆಯನ್ನ ಮಾಡಿ, ಆ ಕೃಷ್ಣನಂತ ವಿಶೇಷವಾಗಿರ್ತಕ್ಕಂಥ ವಿಗ್ರಹವನ್ನು ಮಾಡಿದ್ರು ಚಿನ್ನದಲ್ಲಿ. ಅವರೇ ವಿಶೇಷವಾಗಿ ಸ್ವಯಂ ವ್ಯಕ್ತವಾಗಿ ಅಂಬೆಗಾಲ ಕೃಷ್ಣನನ್ನು ಮಾಡಿದ್ರು. ಸಂತಾನ ಗೋಪಾಲ ಕೃಷ್ಣ ಅಂತ ಅದಕ್ಕೆ ಹೆಸರು. ಈಗಲೂ ರಾಯರ ಮಂತ್ರಾಲಯ ಕ್ಷೇತ್ರದಲ್ಲಿ ಸ್ವಾಮಿಗಳು ಪೂಜೆ ಮಾಡ್ತಕ್ಕಂಥದ್ದು. ಯಾಕೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಹೋಗಿ ನಾವು ರಾಯರಿಗೆ ನಮಸ್ಕಾರವನ್ನು ಮಾಡಿದಾಗ ಸಂತಾನ ಭಾಗ್ಯ ಆಗತ್ತೆ ಅನ್ನೋದಕ್ಕೋಸ್ಕರವಾಗಿ ಇದೊಂದು ವಿಶೇಷ. ನಮ್ಮ ಮಠಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ಸಂತಾನ ಗೋಪಾಲಕೃಷ್ಣ ಅನುಗ್ರಹ ಮಾಡಲಿ ಅಂತೇಳಿ ಅವರೇ ವಿಗ್ರಹ ಸ್ವತಃ ಮಾಡಿಕೊಂಡು ಬಂದು ಆ ವಿಗ್ರಹಕ್ಕೆ ಪೂಜೆಯನ್ನು ಮಾಡಿದ್ರು ಅವರು. ಈಗಲೂ ರಾಯರ ಮಠದಲ್ಲಿದೆ. ಅದೇ ರೀತಿಯಾಗಿ ಆ ರಾಯರು ಭಕ್ತರೆಲ್ಲ ಹೋಗ್ತಾರಂತೆ ರಾಯರ ಹತ್ರ. ಆ ರಾಯರು ಹೇಳಿದ್ರೆ ದೇವರನಾಮ ಮಾಡಿದರೆ ಹೇಗಿತ್ತೆ ದೇವರ, ಹೇಗಿದೆ ದೇವರನಾಮ ಅಂದ್ರೆ, ನೊಂದೇ ನಯ್ಯ ಭವ ಭವ ಬಂಧನದೊಡು ತಿರುಕಿ ಮುಂದೆ ದಾರಿ ಕಾಣದೆ ನೊಂದಿದೆ ಜಗದೊಳು ಕಂದ ನಂದ ಕುಂದುಗಳನಿಸದೆ ತಂದೆ ಕಾಯೋ ಕೃಷ್ಣ ಕಂದರ್ಪ ಜನ ಕನೇ ಇಂದು ಜನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಎನಗೆ ಮುಕುಂದನೇ. ಈ ದೇವರನಾಮವನ್ನು ಮಾಡಿದ್ರು ಅಲ್ಲಿ. ಆ ದೇವರನಾಮ ಯಾತಕ್ಕೋಸ್ಕರ ಮಾಡಿದ್ರು? ಈ ದೇವರನಾಮವನ್ನ ಯಾರು ಪಠಣೆಯನ್ನು ಮಾಡ್ತಾರೆ ಪ್ರತಿದಿನ ಅವ್ರು ಉದ್ಧಾರ ಮಾಡ್ತೀರೋ ಅಂದ್ಬಿಟ್ರು ರಾಘವೇಂದ್ರ ಸ್ವಾಮಿಗಳು. ಯಾಕೆ ರಾಯರಾಕ್ ಉದ್ಧಾರ ಮಾಡ್ತೀರಿ ಅಂತಂದ್ರು ಅಂತಂದ್ರೆ, ಮನುಷ್ಯ ಸುಖ ದುಃಖ ಎಲ್ಲ ನಿನ್ನದಯ್ಯ ಅನ್ಬಿಟ್ಟ ರಾಘವೇಂದ್ರ ಸ್ವಾಮಿಗಳಿಗೆ. ಮನುಷ್ಯನಾಗ್ಬಿಟ್ಟಿದ ಮೇಲೆ ಕಷ್ಟ ಸುಖ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ನಾವು ಕೇಳ್ಬೇಕಂತೆ ಗುರುಗಳ ಹತ್ರ ಹೋಗಿ, ಸುಖ ದುಃಖ ನಿನ್ನದಯ್ಯ, ತನು ನಿನ್ನದೋ ಜೀವನ ನಿನ್ನದೋ ಅಂತ ಆ ಗುರುಗಳ ಹತ್ರ ಹೋದಾಗ, ಪ್ರಹ್ಲಾದ ರಾಜರಾದಾಗ ನರಸಿಂಹದೇವರ ಹತ್ರ ಕೇಳ್ಕೊಂಬಂದಿದ್ದಂತೆ, ನಾನು ಕಲಿಯುಗದಲ್ಲಿ ನೀನು ಅವತಾರ ಮಾಡಿಸ್ತೀಯಲ್ಲ, ಅವತಾರ ಮಾಡಿಸಿದಾಗ ನಮ್ಮ ರಾಘವೇಂದ್ರ ಅಂತ ಬರ್ತೀನಿ, ರಾಘಪ್ಪ ಅಂತ ಹೇಳ್ತೀನಿ, ಅವನ್ನೆಲ್ಲ ಕರ್ಕೊಂಡ್ ಬರ್ತೀನಿ, ನೀನು ಉದ್ಧಾರ ಮಾಡ್ಬೇಕಪ್ಪ ಅಂದ್ರಂತೆ. ಅದಕ್ಕೋಸ್ಕರವಾಗಿ ಸಾಕ್ಷಾತ್ ಕೃಷ್ಣನಿಂದ ಅನುಗ್ರಹವನ್ನ ಪಡೆದಿರ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳು. ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತವ್ರು ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು. ಈ ರಾಯರ ಒಂದು ಸ್ಮರಣೆಯನ್ನ ಯಾರು ಮಾಡ್ತಾರೆ, ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಆಗಿರುತ್ತೆ ಅಂತಂದ್ರೆ ಆ ಅನುಗ್ರಹನೇ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೆ ನೊಂದೇನಯ್ಯ ಭವ ಭವ ಬಂಧನದೋಳು ತಿಲುಕಿ, ಸಂಸಾರ ಅಂತಕ್ಕಂಥದ್ದು ಸಾಗರ ಅಂತದು. ಆ ಸಾಗರದಲ್ಲಿ ನಾವು ಸಿಕ್ತಾಗ ಎಲ್ಲ ಕಷ್ಟ ಸುಖ ದುಃಖ ಸುಖ ದುಃಖಗಳೆಲ್ಲ ಬಂದ್ಬಿಡುತ್ತಂತೆ. ಅದಕ್ಕೋಸ್ಕರವಾಗಿ ಇದೆಲ್ಲ ಪರಿಹಾರ ಮಾಡಪ್ಪ, ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥ ಭಾಗ್ಯ ಕೊಡೋ. ನನ್ನ ಹತ್ರ ಬಂದಿಯಾರ ಅವರು, ನಾನು ನಿನ್ನ ಹತ್ರ ಕೇಳ್ತಾ ಇಲ್ಲ, ಅವ್ರು ಉದ್ಧಾರ ಮಾಡ್ತೀನಿ ಅಂತ ಹೇಳಿದ್ಯಾ ಕೃತಯುಗದಲ್ಲಿ, ನೀನು ಉದ್ಧಾರ ಮಾಡು ಅಂತಾರಂತೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಕಾಮಧೇನು ಕಲ್ಪವೃಕ್ಷ ಅಂತಾರಂತೆ ಅವ್ರನ್ನ. ಅದಕ್ಕೋಸ್ಕರವಾಗಿ ಯಾರೇ ಒಬ್ಬರಾಗ್ಲಿ ರಾಘವೇಂದ್ರ ಸ್ವಾಮಿಗಳ ಹಿಂದೆ ಹಸು ಇದೆ ಅಂತ ಹೇಳ್ತೀರಾ ಅಲ್ವಾ? ಹಸು ಅಂದ್ರೆ ಹಸು ರಕ್ಷಣೆ ಮಾಡ್ತಕ್ಕಂಥವ್ರು ಅವರು. ಕಾಮಧೇನು ಕಲ್ಪವೃಕ್ಷ ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ ಅವರು? ರಾಘವೇಂದ್ರ ಸ್ವಾಮಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅವರು ಅಲ್ವಾ? ಅದಕ್ಕೋಸ್ಕರವಾಗಿ ಪ್ರತಿದಿನ ಹಾಲನ್ನು ಕೊಡ್ತಾರೆ ಅವ್ರಿಗೆ. ಅವ್ರು ಬೃಂದಾವನದಲ್ಲಿದ್ದಾಗ ಅದಕ್ಕೋಸ್ಕರ ಹೇಳೋದು, ಕ್ಷೀರಾಭಿಷೇಕ ಮಾಡ್ರಿ, ಹಾಲಿನ ಅಭಿಷೇಕ, ಮತ್ತೆ ನೀರಿನ ಅಭಿಷೇಕ, ಹಾಲು, ನೀರು, ಜೇನುತುಪ್ಪ, ಮೊಸರು ಇಂಥವೆಲ್ಲ ಅಭಿಷೇಕವನ್ನು ಮಾಡಿದಾಗ ಆ ರಾಯರಿಗೆ ತೃಪ್ತಿ ಆಗತ್ತಂತೆ. ಹೇಗೆ ತೃಪ್ತಿ ಆಗತ್ತಂದ್ರೆ, ಆ ಬೃಂದಾವನದಲ್ಲಿ ಮುಕೋಟಿ ದೇವತೆಗಳು ಇರ್ತಾರಂತೆ. ಆ ಮುಕೋಟಿ ದೇವತೆಗಳಿಗೆಲ್ಲ ಅರ್ಪಿತ ಆಗತ್ತಂತೆ. ಆಗ ಆ ಭಗವಂತನಿಗೆ ಅಲ್ಲಿ ಅರ್ಪಿತ ಆದಾಗ ರಾಯರಿಗೆ ಅರ್ಪಿತ ಆಗತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳು, ಇಂತಹ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರನ್ನು ಉದ್ಧಾರ ಮಾಡ್ತಕ್ಕಂಥವ್ರ ಆಗ್ತಾರೆ. ಅದಕ್ಕೋಸ್ಕರವಾಗಿ ಈ ದೇವರನಾಮವನ್ನು ಆಡಿ ಭವ ಬಂಧನದೊಳು ಸಿಲುಕಿ ನೊಂದೇನೆಯ ಭವ ಭವ ಬಂಧನೊಳು ಸಿಲುಕಿ ಮುಂದೆ ದಾರಿ ಕಾಣದೆ ಅಲ್ವಾ? ಎಷ್ಟು ಅದ್ಭುತವಾಗಿರ್ತಕ್ಕಂಥ, ಏನು ಕಾಣುತ್ತೆ ನಮ್ಗೆ, ನೊಂದಿದೇನೋ ನೊಂದೇನೋ ಹರಿಯೇ ಅಂತ ಹೇಳ್ತಾರೆ ಭಗವಂತ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಒಂದು ಸೇವೆಯನ್ನು ಯಾರು ಮಾಡ್ತಾರೆ, ರಾಯರ ಸೇವೆಯನ್ನು ಯಾರು ಮಾಡ್ತಾರೆ? ರಾಯರ ಪ್ರತಿಯೊಬ್ಬರಿಗೂ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ದೇವರ ನಾಮವನ್ನ ವಿಶೇಷವಾಗಿ ಅವರೇ ಸ್ವತಃ ಮಾಡಿರ್ತಕ್ಕಂಥದ್ದು. ಈ ದೇವರ ನಾಮವನ್ನು ಪ್ರತಿದಿನ ಎಲ್ಲರೂ ನೋಡಿ, ಎಲ್ಲರೂ ಹಾಡಿ ಅವರ ಒಂದು ಕಷ್ಟಗಳನ್ನ, ಅವರ ಕಷ್ಟಗಳು ಹೇಗಿತ್ತು, ಹಿಂದಿನ ಕಷ್ಟ, ಹಿಂದಿನ ಜನ್ಮದಲ್ಲಿ ಹಿಂಗಿನ ಕಷ್ಟ ಇತ್ತು, ಆ ಕಷ್ಟದಲ್ಲಿ ಈ ಎಲ್ಲ ಜನಗಳಿಗೂ ಈ ಕಷ್ಟ ಬರುತ್ತೆ, ಆ ಕಷ್ಟ ಎಲ್ಲ ಪರಿಹಾರ ಆಗ್ತಕ್ಕಂಥದ್ದೇ ಈ ದೇವರ ನಾಮದಿಂದ. ಅದಕ್ಕೋಸ್ಕರವಾಗಿ ಆ ಭಗವಂತ ಅಂತ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳು ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।
ॐ श्री राघवेन्द्राय नमः। ॐ श्री राघवेन्द्राय नमः।